ರಾಷ್ಟ್ರೀಯ ಅಹಿಂದ ಸಂಘಟನೆ ಮೈಸೂರು ಜಿಲ್ಲೆ karnataka ರಾಜ್ಯ ಇವರ ವತಿಯಿಂದ ಮೈಸೂರಿನ ಪಿಡಬ್ಲ್ಯೂಡಿ ಅತಿಥಿ ಗೃಹದಲ್ಲಿ ಮೊದಲನೇ ಸಭೆ ಸಂಘಟನೆ ಪದಾಧಿಕಾರಿಗಳೊಂದಿಗೆ ನಡೆಯಿತು. ಸಮಾರಂಭವನ್ನು ಉದ್ದೇಶಿಸಿ ಶಿವಣ್ಣ ರಾಜ್ಯ ಕಾರ್ಯಾಧ್ಯಕ್ಷರು ಮಾತನಾಡಿ, ರಾಷ್ಟ್ರೀಯ ಅಹಿಂದ ಸಂಘಟನೆಯನ್ನು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಬಲಪಡಿಸಬೇಕಾಗಿರುವುದು ನಮ್ಮ ನಿಮ್ಮ ಕರ್ತವ್ಯವಾಗಿದೆ. ಹಿಂದುಳಿದವರ, ದೀನದಲಿತರ, ಅಲ್ಪಸಂಖ್ಯಾತರ ಅಭಿವೃದ್ಧಿಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಅಹಿಂದ ಸಂಘಟನೆಯನ್ನು ಮೈಸೂರು ಸಜೆಷನ್ ನಡೆಸುತ್ತಿದ್ದೇವೆ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಸಮಾಜದ ಎಲ್ಲ ರಂಗಗಳಲ್ಲಿ ಅಭಿವೃದ್ಧಿ ಹೊಂದಬೇಕಾಗಿದ್ದು ನಮ್ಮ ಕರ್ತವ್ಯವಾಗಿದೆ. ಈ ದಿನ ನಾವು ಎಲ್ಲ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಸಂಘಟಕರು ಆಗಮಿಸಿದ್ದಾರೆ. ಇದು ಹೆಮ್ಮೆಯ ಬಹಳ ಖುಷಿಯಾದ ವಿಚಾರವಾಗಿದೆ ಎಂದರು. ಸಭೆಯಲ್ಲಿ ಸಂಘಟಕರು ತಮ್ಮ ಸಲಹೆ ಸೂಚನೆಗಳನ್ನು ನೀಡಿದ್ದರು.
ಇದು ನಮ್ಮ ಒಂದು ಕಾನ್ಸೆಪ್ಟು, ಬರೀ ಸಂಘಟನೆ ಮಾಡೋ ಉದ್ದೇಶ ಅಲ್ಲ. ಆಮೇಲೆ ಇನ್ನೊಂದು ಏನು ನಾನು ರಿಕ್ವೆಸ್ಟ್ ಮಾಡೋದು, ನಮ್ಮ ಅಹಿಂದ ಸಂಘಟನೆಯಲ್ಲಿ ಯಾರಿಗೂ ಒಂದು ಹುಷಾರು ತಪ್ಪಿತು ಅಥವಾ ಏನೇ ಆಯಿತು ಪ್ರಾಬ್ಲಮ್ಮು ತಾಲೂಕು ಲೆವೆಲ್ಲಿ ಹಾಸ್ಪಿಟ್ಲ್ಗಳಲ್ಲಿ ಇರಲ್ಲ, ಅಥವಾ ಹಾಸ್ಪಿಟ್ಲ್ ಇದ್ದರೂ ಡಾಕ್ಟರ್ ಸರಿಯಾಗಿ ನೋಡಲ್ಲ. ದಯಮಾಡಿ ನೀವು ಹೋಗ್ಬಿಟ್ಟು ಆ ಪೇಷಂಟ್ ನಮ್ಮ ಕಡೆಯವರು ಸರ್ ಒಂದು ಸ್ವಲ್ಪ ನೋಡಿ ಅಂತ ದಯವಿಟ್ಟು ಡಾಕ್ಟರ್ಗಳಿಗೆ ಒಂದು ಸ್ವಲ್ಪ ಮೀಟ್ ಮಾಡಿ ಅದೊಂದು ವ್ಯವಸ್ಥೆ ಮಾಡೋ ಥರ ಮಾಡಿ. ನಮ್ಮ ಸಂಘಟನೆ ಉದ್ದೇಶಗಳು. ನಮಗೆ ಉನ್ನತವಾದ ಶಿಕ್ಷಣ ಸಿಕ್ಕಿದ ಮೇಲೆ ಈಗಿನ ಒಂದು ಜನ್ರೇಷನ್ ಮುಂದೆ ಬರ್ತಾ ಇದ್ದಾರೆ. ನಮ್ಮ ಕಾಲದಲ್ಲಿ ಶಿಕ್ಷಣದಲ್ಲಿ ತುಂಬ ಹಿಂದುಳಿದಿದ್ರು. ಏನೋ ಒಂದು ಅಹಿಂದ ವರ್ಗದ ಮಕ್ಕಳು ಉನ್ನತವಾದ ಒಂದು ವಿದ್ಯಾಭ್ಯಾಸ ಮಾಡೋಕ್ಕೆ ಅವಕಾಶಗಳೇ ಇರಲಿಲ್ಲ, ಮತ್ತೆ ಹೋಗ್ಲಿಕ್ಕೆ ಸಪೋರ್ಟ್ ಇರಲಿಲ್ಲ, ಮತ್ತೆ ಆರ್ಥಿಕವಾಗಿ ನಾವು ದುರ್ಬಲರು. ಆದರೆ ಇವತ್ತಿನ ದಿವಸ ಎಲ್ಲ ನಮ್ಮ ಅಹಿಂದ ಮಕ್ಕಳು ಡಾಕ್ಟರ್ ಆಯ್ತಾ ಇದ್ದಾರೆ, ಇಂಜಿನಿಯರ್ ಆಯ್ತಾ ಇದ್ದಾರೆ, ಮತ್ತೆ ಸೈಂಟಿಸ್ಟ್ಗಳಾಯ್ತಾ ಇದ್ದಾರೆ, ಮತ್ತೆ ಹೊರದೇಶ ಆರ್ ಎಸ್ ಎಸ್ ಅವರು ಎಲ್ಲ ಮಾಡ್ಕೊಂಡು ಒಂದು ಬಂ ಬೆಂಬಲವಾಗಿ ಭದ್ರವಾಗಿ ನಿಂತಿದ್ದಾರೆ. ಆದರೆ ನಾವು ಕಾಂಗ್ರೆಸ್ಗೆ ಸಪೋರ್ಟ್ ಆಗಬೇಕು. ರಾಷ್ಟ್ರೀಯ ಅಹಿಂದ ಸಂಘಟನೆ ಕಾಂಗ್ರೆಸ್ ಬೆನ್ನೆಲೆಯಾಗಿ ನಾವು ಎಲ್ಲ ಸ್ಟೇಟಲ್ಲೂ ನಿಲ್ಲಬೇಕು ಅಂತ ಒಂದು ನಮ್ಮ ಕಾನ್ಸೆಪ್ಟು. ಎರಡನೇದಾಗಿ ಈ ರಾಷ್ಟ್ರೀಯ ಅಹಿಂದ ಸಂಘಟನೆ ಉದ್ದೇಶಗಳೇನು? ನಮ್ಮ ಏನು ಒಂದು ಅಲ್ಪಸಂಖ್ಯಾತರು, ನಮ್ಮ ದಲಿತ ಸಮೂಹ, ಮತ್ತು ಪರಿಶಿಷ್ಟ ಜನಾಂಗ, ಮತ್ತು ಹಿಂದುಳಿದ ವರ್ಗ, ಈ ನಾಲ್ಕು ವರ್ಗಗಳನ್ನ ಒಂದು ಕ್ರೋಢೀಕರಿಸಿ ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ನಾವು ತುಂಬ ದುರ್ಬಲರು. ಈಗ ಮೇಲಿಗೆ ವರ್ಗದವರ ನೇಮಕಾತಿ ಮಾಡ್ಕೊಂಡಿದ್ದಾರೆ, ಎಲ್ಲ ಕ್ಷೇತ್ರದಲ್ಲೂ ಅವರಿದ್ದಾರೆ, ರಾಜಕೀಯದಲ್ಲಿದ್ದಾರೆ, ಶೈಕ್ಷಣಿಕ ರಂಗದಲ್ಲಿ ಅವರೇ, ಆರ್ಥಿಕವಲ್ಲೇ ಇದ್ದಾರೆ, ಇಂಡಸ್ಟ್ರಿಯಲಿಸ್ಟ್ಲಿದ್ದಾರೆ.